ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನಿಸ್ ನಾವು ಚೆನ್ನಾಗಿದ್ದೇವೆ. ತುಂಬ ಲಾಂಗ್ ದಿನ ಆಯಿತು, ನಾನು ವೀಡಿಯೋ ಮಾಡಲಿಕ್ಕೆ ಸಹ ಆಗಲಿಲ್ಲ. ಅದಕ್ಕೆ ನಾನು ಈ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈಗ ತುಂಬ ಮಳೆಯಲ್ಲಲ್ವ ನೋಡಿ, ತುಂಬ ನಮ್ಮೂರ ಕಡೆ ಅಂತೂ ತುಂಬ ಮಳೆ ಬಂದಿದೆ. ನೋಡಿ, ಬಳ್ಳಾರಿಯಲ್ಲಿ ಎಂಥ ಆನೆಕಲ್ಲು ಅಂತ ಹೇಳ್ತಾರಲ್ಲ, ಆ ರೀತಿ ತುಂಬ ಮಳೆಯೆಲ್ಲ ಬಂದಿದೆ. ನೋಡಿ ಯಾವ ರೀತಿ ಇದೆ, ನಿಮ್ಮ ಊರಲ್ಲಿ ಯಾವ ರೀತಿ ಎಲ್ಲ ಮಳೆ ಬಂದಿದೆ ಅಂತ ಹೇಳಿ. ನೋಡಿ, ತುಂಬ ಆನೆಕಲ್ಲು ಎಲ್ಲ ಬಿದ್ದಿದ್ದಾವೆ. ಆನೆಕಲ್ಲು ಒಂದು ಟಿಪ್ಸ್ ಹೇಳ್ತೀನಿ, ಒಂದು ಚೇಳು ಹಾವು ಏನಾದರೂ ಕಚ್ಚಿದ್ರೆ ಈ ನೀರನ್ನು ಅದ್ರ ಮೇಲೆ ಹಾಕ್ಬೇಕಂತೆ, ಬೇಗ ವಾಸಿ ಆಗುತ್ತೆ. ನೋಡಿ, ನಮ್ಮ ಮನೆಯಲ್ಲಿ ಮಕ್ಕಳೆಲ್ಲ ಯಾವ ರೀತಿ ಬದಲಾಡ್ತಾ ಇದ್ದಾರೆ. ಏನು ಬಂಗಾರ ಬಿದ್ದಿದೆ ಥರನೇ ಆಗಿದೆ. ಯಾಕಂದರೆ ಅಷ್ಟು ದೊಡ್ಡೋರು ಹಿರಿಯರು ಹೇಳ್ತಾರೆ, ಹೀಗೆ ಆನೆಕಲ್ಲು ಮಳೆ ಆನೆಕಲ್ಲು ಸ್ವಲ್ಪ ತೆಗೆದಿಟ್ಟರೆ ತುಂಬ ಒಳ್ಳೆಯದಂತ. ಹಾಗೆ ಬೆಳಿಗ್ಗೆ ನಮ್ಮ ತಂಗಿ ಪ್ರೆಗ್ನೆಂಟ್ ಅಲ್ವಾ ಅವಳು, ಇಲ್ಲಿ ನೋಡಿ ಗೋಸ್ ಹಾಸ್ಪಿಟ್ಲ್ ನಾವು ತೋರಿಸ್ಲಿಕ್ಕೆ ಅಂತ ಬಂದಿದ್ವಿ. ಅವಳೀಗ 9th month ಇದೆ. ಈಗ ದಿನಗಳಲ್ಲೆಲ್ಲ ಅಂತ ಹೇಳ್ತಾರಲ್ವ, ಹಾಗೆ ಹಾಗೆ ಇಲ್ಲಿ ಹಾಸ್ಪಿಟ್ಲ್ ಬಂದಿದ್ವಿ. ನೋಡಿ, ಎಂಟ್ರೆನ್ಸ್ ಇದು, ಮತ್ತು ಇಲ್ಲಿ ಚೀಟೆಲ್ಲ ಮಾಡಿಸ್ಕೊಳ್ಬೇಕು ನಾವು. ಇದು ಎಂಟ್ರೆನ್ಸ್ ಹೀಗೆ. ಹಾಗೆ ಒಂದು ಹಾಸ್ಪಿಟ್ಲೆಲ್ಲ ಸರಿಗಿತ್ತು, ಎಲ್ಲ ನಾರ್ಮಲ್ ರಿಪೋರ್ಟ್ ಬಂತು. ಹಾಗೆ ಒಂದು ತುಂಬ ಬಿಸಿಲು ಸಹ ಇತ್ತು. ಒಂದು ಜ್ಯೂಸ್ ಕುಡಿಯೋಣ ಅಂತೇಳಿ ನಾನಿಲ್ಲಿ ಬಂದ್ವಿ. ನೋಡಿ, ಇದು ನ್ಯಾಚುರಲ್ ಆಗಿ ಎಂಥ ಪೈನಾಪಲು ಮತ್ತು ಆರೆಂಜ್ ಇಲ್ಲೇ ಕಣ್ಮುಂದೆನೇ ಮಾಡಿ ಕೊಡ್ತಾರೆ. ತುಂಬ ಚೆನ್ನಾಗಿ ಟೇಸ್ಟಾಗಿತ್ತು. ನೋಡಿ, ಅವರು ಮಾಡೋ ಸ್ಟೈಲ್ ನೋಡಿ ಯಾವ ರೀತಿ ಮಾಡ್ತಾರಂತ ನೋಡ್ಬೋದು ನಿಮಗೆ. ಅದರ ಜ್ಯೂಸ್ ಮಾತ್ರ ಸಖತ್ ಇಷ್ಟ ಆಯಿತು. ನಾನು ಚಿಕ್ಕ ಬ್ಲಾಗ್ ಮಾಡ್ತಾಯಿದ್ದೀನಿ, ನಿಮಗೆ ಖಂಡಿತ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಾನು ವೀಡಿಯೋ ಶೇರ್ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಅದಕ್ಕಂಥೇಳಿ ನಾನು ವೀಡಿಯೋ ಸಹ ಯಾವುದೂ ಮಾಡಲಿಕ್ಕೆ ಹೋಗಲಿಲ್ಲ. ನಾನು ಇವತ್ತಿಂದ ಕಂಟಿನ್ಯೂ ವೀಡಿಯೋ ಮಾಡಲಿಕ್ಕೆ ಶುರು ಮಾಡ್ತೀನಿ. ನಿಮಗೆ ಯಾವುದೆಲ್ಲ ಇಷ್ಟ ಆಯಿತು ಅಂತ ಹೇಳಿ. ನೋಡಿ, ಪ್ರೆಗ್ನೆಂಟ್ ಇದ್ದವರಿಗೂ ಒಮ್ಮೊಮ್ಮೆ ಅಲೋ ಮಾಡಬೇಡ ಅಂತ ಹೇಳ್ತಾರೆ. ಪೈನಾಪಲ್ ಸಹ ತುಂಬ ಒಳ್ಳೆಯದು. ನನ್ನ ತಂಗಿ ಪೈನಾಪಲ್ಲನ್ನೇ ತೊಗೊಂಡಿದ್ದಾಳೆ. ನೋಡಿ, ಇಲ್ಲಿ ಹೊರಗಡೆ ಗೋಸ್ ಹಾಸ್ಪಿಟ್ಲ್ ಇದೆಲ್ಲ, ಹಾಸ್ಪಿಟ್ಲ್ ಹೊರಗಡೆ ಈ ರೀತಿ ಜ್ಯೂಸ್ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಯಾರಾದರೂ ಬಳ್ಳಾರಿ ಜನ ಬಂದಿದ್ದರೆ ಇಲ್ಲಿ ವಿಸಿಟ್ ಮಾಡಿದ್ರೆ ಒಂದು ಕಾಮೆಂಟ್ ಮಾಡಿ ಅಂತಲೇ ಹೇಳ್ತೀನಿ. ನೋಡಿ, ಹಾಗೆ ಹಾಸ್ಪಿಟ್ಲಿಂದ ಹೋಗಿ ಒಂದು ಚಿನ್ನದ ಅಂಗಡಿ ಬಂದ್ವಿ ನಾವು, ನನ್ನ ತಂಗಿ ಓಲೆ ತಗಲಿಕ್ಕೆ.
ನೋಡಿ, ತುಂಬ ರೇಟ್ ಇದೆ. ಆದರೆ ಹೀಗೆ ತುಂಬ ನೋಡಿ ಈಗ ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ ರೇಟಿಗೆ. ನಾವು ಆಗಲ್ವಾ ತಗೊಂಡಿದ್ದು, ನಾನು ತುಂಬ ಲಾಂಗ್ ಆಯಿತು ವೀಡಿಯೋ. ನೋಡಿ, ನನಗಂತ ತುಂಬ ನೆಕ್ಲೆಸ್ ತುಂಬ ಇಷ್ಟ ಆಯಿತು. ನಿನಗೆ ಇದರಲ್ಲಿ ಯಾವುದು ಇಷ್ಟ ಆಯಿತು ಕಾಮೆಂಟ್ ಮಾಡಿ. ನನಗೆ ಸಹ ತುಂಬ ಇಷ್ಟ ಆಯ್ತು ನೆಕ್ಲೆಸ್ ತೊಗೊಳ್ಬೇಕು ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ನನಗೆ ಮೇಲೆ ತುಂಬ ಇಷ್ಟ ಆಯ್ತು. ನನ್ನ ತಂಗಿ ಕೆಳಗಿದ್ದು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ನೋಡಿ, ಹೋಲ್ಸೇಲ್ ರೇಟಲ್ಲಿ ಮಾರ್ಕೆಟಲ್ಲಿ ಬಂದಿದ್ದೀವಿ. ನೋಡಿ, ನನ್ನ ತಂಗಿ ಸ್ವಲ್ಪ ಪಾಪ್ಕಾರ್ನ್ ತಗೋಬೇಕಂತ ಇದ್ಲು, ಅದಕ್ಕೆ ಬಂದಿದ್ದೀವಿ. ನೋಡಿ, ಎಲ್ಲ ತುಂಬ ಬಿಸಿಲಲ್ಲಿ ಇಟ್ಟಿದ್ದಾರೆ. ಇದು ಹೋಲ್ಸೇಲ್ ಅಂಗಡಿ. ಬಳ್ಳಾರಿಯಲ್ಲಿ ಏನು ತಗೊಂಡ್ರು ಸಹ ಸ್ವಲ್ಪ ಕಡಿಮೆ ಸಿಗುತ್ತೆ. ನಾ ಇಲ್ಲಿ ಮಂಗಳೂರು ರೇಟಿಗೆ ಇದಕ್ಕೆ ಬೆಟ್ರ್ ಅಂತಲೇ ಅನಿಸ್ಬೋದು. ಬಳ್ಳಾರಿಯಲ್ಲಿ ಎಲ್ಲದಕ್ಕೂ ತುಂಬ ಕಡಿಮೆನೇ. ಹಾಗೆ ನನ್ನ ತಂಗಿಯರು ಸ್ವಲ್ಪ ಮ್ಯಾಚಿಂಗ್ ಸೆಂಟ್ರಿಗೆ ಬಂದಿದ್ದರು, ಒಂದು ಪೀಸ್ ತೊಗೊಳ್ತಾ ಇದ್ದಾರೆ. ಹೇಗಿದೆ ಅಂತ ಹೇಳಿ. Thank you.